ನಮಸ್ಕಾರ ಸ್ನೇಹಿತರೆ, ರಿಷಾ ಗೌಡಗೆ ಸೂರಜ್ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟು ಸಖತ್ತಾಗಿ ರೋಸ್ಟ್ ಮಾಡಿದ್ದಾರೆ. ಸೂರಜ್ಗೆ ಹಾಸ್ಯ ಪ್ರಜ್ಞೆ ಹೆಚ್ಚಿದೆ ಅನ್ನೋದಕ್ಕೆ ಈ ಎಪಿಸೋಡ್ ಸಾಕ್ಷಿ. ಗಿಲ್ಲಿ ನಟಂಗಿಂತ ಉತ್ತಮ ಹಾಸ್ಯ ನಟ, ಉತ್ತಮ ಟಾಸ್ಕ್ ಮಾಸ್ಟರ್ ಎಂದೆಲ್ಲ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಬಿಗ್ ಬಾಸ್ ನಲ್ಲಿ ನಡೆದ ಮಸಿ ಬಳಿಯುವ ಟಾಸ್ಕ್ ನಲ್ಲಿ ಸ್ಪರ್ಧಿಗಳು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ರಿಷಾ ಗೌಡ ಅವರಿಗೆ ಹಲವರು ಮಸಿ ಬಳಿದು ತಮ್ಮ ಮಾತು ಆಟ ಸರಿಯಿಲ್ಲ ಎಂದು ಎಚ್ಚರಿಸುವ ಪ್ರಯತ್ನ ಮಾಡಿದ್ದಾರೆ. ಯಾರಿಗೂ ಬಗ್ಗದ ರಿಷಾ ಗಿಲ್ಲಿ ಹಾಗೂ ಸೂರಜ್ ಕೌಂಟರ್ಗೆ ಒಂದು ಕ್ಷಣ ಸೈಲೆಂಟ್ ಆಗಿದ್ದಂತೂ ನಿಜ. ಅದರಲ್ಲೂ ಸೂರಜ್ ಕೊಟ್ಟ ಕೌಂಟರ್ಗಳಿಗೆ ರಿಷಾ ಗೌಡ ಉತ್ತರಿಸೋಕೆ ಪರದಾಡಿದ್ದಾರೆ. ಹೀಗಾಗಿ ಸೂರಜ್ಗೆ ವೀಕ್ಷಕರು ಭಾರಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ರಿಷಾ ಗೌಡ ಇತ್ತೀಚೆಗೆ ತುಂಬಾ ಇರಿಟೇಟಿಂಗ್ ಅಂತ ಎನಿಸ್ತಿದ್ದಾರೆ. ಸುಮ್ ಸುಮ್ನೆ ಜಗಳ ಮಾಡ್ತಾರೆ, ಚಿಕ್ಕ ಚಿಕ್ಕ ವಿಷಯಗಳನ್ನ ಮ್ಯಾನಿಪುಲೇಟ್ ಮಾಡ್ತಾರೆ ಎಂದು ಹೇಳಿ ಬಿಗ್ ಬಾಸ್ ಸ್ಪರ್ಧಿಗಳು ಅವರ ಮುಖಕ್ಕೆ ಮಸಿ ಬಳಿದಿದ್ದಾರೆ. ಇನ್ನು ಇಷ್ಟು ದಿನ ಸೈಲೆಂಟ್ ಆಗಿದ್ದ ಸೂರಜ್ ಸಿಂಗ್ ದಿಢೀರಂತ ರಿಷಾ ಗೌಡಗೆ ಖಡಕ್ ಆಗಿ ಮಾತಿನ ಚಾಟಿ ಬೀಸಿದ್ದಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸೂರಜ್ಗೆ ಭಾರಿ ಬೆಂಬಲ ವ್ಯಕ್ತವಾಗಿದೆ. ರಿಷಾ ಗೌಡ ಮುಖಕ್ಕೆ ಮಸಿ ಬಳಿದು, ಇವರು ಇಲ್ಲಿ ಬಂದು ನಿಂತ್ಕೊಳ್ಬೇಕಾದ್ರೆ ಅಂದ್ಕೊಳ್ಬಹುದು, ನನಗೆ ಜಾಸ್ತಿ ಜನ ಬಂದು ಕಲರ್ ಹಾಕ್ತಿದ್ದಾರೆ, ಕ್ಯಾಮರಾ ಇದೆ, ನಾನು ಜಾಸ್ತಿ ಕಾಣಿಸ್ಕೊಳ್ತಿದ್ದೀನಿ ಅಂತ. ಅವರು ಇವರಿಗೆ ಡವ್ ಡವ್ ಅನ್ನೋದು ನಿನಗ್ ಗೊತ್ತಿಲ್ಲ, ನೀನು ಡವ್ ಪ್ರೋ ಮ್ಯಾಕ್ಸ್ ಅಂತ. ಎಲ್ಲೇ ಜಗಳ ಆಗ್ಲಿ ನಾನ್ ಬಂದು ಇಣುಕಿ ನೋಡಿದ್ರೆ ಕ್ಯಾಮರಾದಲ್ಲಿ ಬರ್ತೀನಿ ಅಂತ ನೀನು ಅಂದ್ಕೊಳ್ಬಹುದು, ಆದ್ರೆ ಇಲ್ಲಿ ಅದೆಲ್ಲ ಇಲ್ಲ ಎಂದಿದ್ದಾರೆ ಸೂರಜ್. ರಿಯಲ್ ರಿಷಾ ಬರುತ್ತೆ, ರಿಯಲ್ ರಿಷಾ ಬರುತ್ತೆ ಅಂತ ಹೇಳ್ತೀಯಾ, ನಿನಗೆ ಕ್ಲಾರಿಟಿ ಇಲ್ಲ ರಿಯಲ್ ರಿಷಾ ಏನು ಅಂತ. ನಾನು ಯಾರನ್ನೋ ಯೂಸ್ ಮಾಡ್ಕೊಂಡು ಕಾರ್ಡ್ ಪ್ಲೇ ಮಾಡ್ತಿದ್ದೀನಿ ಅಂತ ಹೇಳ್ತೀಯಾ. ನಾವು ಏನ್ ಮಾಡ್ತಿದ್ದೀವಿ ಅನ್ನೋದು ನಮಗ್ ಮಾತ್ರ ಗೊತ್ತು, ನಿನಗೇನು ಗೊತ್ತಿರಲ್ಲ. ಅಲ್ಲಿ ಬಂದು ನಿಂತ್ಕೊಂಡ್ರೆ ಅಲ್ಲೂ ಕ್ಯಾಮ್ರಾ ಇದೆ, ನಾನ್ ಮಾತಾಡ್ಬಹುದು ಅಂತ ಮಾತಾಡ್ತೀಯ. ಈ ವಿಷಯಕ್ಕೆ ನಾನು ನಿನಗೆ ಕಲರ್ ಕಲರ್ ಬಣ್ಣ ಅಲ್ಲ, ಕಪ್ಪು ಬಣ್ಣ ಹಾಕ್ತಿದ್ದೀನಿ ಎಂದಿದ್ದಾರೆ ಸೂರಜ್. ಸ್ನೇಹಿತರೆ, ಸೂರಜ್ ಅವರ ಈ ಮಾತಿನ ಬಗ್ಗೆ ನಿಮ್ಗೆಲ್ಲ ಎಷ್ಟು ಖುಷಿ ಆಯ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.